ಹಾಯ್, ನಮಸ್ಕಾರ ಫ್ರೆಂಡ್ಸ್. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಚರಿತ್ರೆನೇ ಸೃಷ್ಟಿಸಿದ ಆಯುಷ್ Badoni ಅವರ ಬಗ್ಗೆ ಇವತ್ತು ಹೇಳ್ತಾ ಇದ್ದೀನಿ. ಅದು ಏನು ಗೊತ್ತಾ? I P ಎಲ್ನಲ್ಲಿ ಕಳೆದ ಮೂರು ಸೀಸನ್ನಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ಗೆ ಆಡ್ತಿರುವಂಥ ನಮ್ಮ ಆಯುಷ್ Badoni ಅವರ ಬ್ಯಾಟಿಂಗ್ನಿಂದ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲೇ ಒಂಥರ ಇದ್ದ ಇತಿಹಾಸನೆಲ್ಲ ಅಳಿಸಿ ಹಾಕಿದ್ದಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ ಫ್ರೆಂಡ್. ಅದು ಏನಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಕೂಡ ಹಾಕಿ ಫ್ರೆಂಡ್ಸ್. ಹಾಗೆ ನೋಟಿಫಿಕೇಷನ್ ಕೂಡ ಆನ್ ಮಾಡಿ, ಯಾಕಂದರೆ ನಾನು ಹಾಕೋ ಫಸ್ಟ್ ವೀಡಿಯೋ ನಿಮಗೆ ಬರುತ್ತೆ. ಹೌದು ಫ್ರೆಂಡ್ಸ್, ಡೆಲ್ಲಿ ಪ್ರೀಮಿಯರ್ ಲೀಗ್ನಲ್ಲಿ ಬ್ಯಾಟಿಂಗ್ ಮಾಡ್ತಾ ಇರುವ ವಿಧ್ವಂಸಕ ಬ್ಯಾಟಿಂಗ್ ಪ್ರದರ್ಶನದಿಂದ ಈಗ ಎಲ್ಲರ ಮನಗೆದ್ದಿರುವ ಆಯುಷ್ Badoni ಕ್ರಿಸ್ ಗೇಲ್, ಪೊಲಾರ್ಡ್ ಅವರಂತಹ ಅಂಥವರನ್ನೇ ಮೀರಿಸುವ ಮಾದರಿಯಲ್ಲಿ ಬ್ಯಾಟ್ ಬೀಸಿದ್ದಾರೆ. ಹೌದು ಫ್ರೆಂಡ್ಸ್, ಡೆಲ್ಲಿ ಪ್ರೀಮಿಯರ್ ಲೀಗ್ನ ಸೌತ್ ಡೆಲ್ಲಿ ಸೂಪರ್ ಸ್ಟಾರ್ ತಂಡದಲ್ಲಿ ನಾಯಕರಾಗಿ ಆಡ್ತಿರುವಂಥ ನಮ್ಮ ಡೆಲ್ಲಿ ತಂಡದ ನಾಯಕರಾಗಿ Badoni ನಾರ್ತ್ ಡೆಲ್ಲಿ ವಿರುದ್ಧ ಸ್ಫೋಟಕ ಬ್ಯಾಟಿಂಗ್ ಪ್ರದರ್ಶನ ತೋರಿದ್ದಾರೆ. ವಿಶ್ವ ದಾಖಲೆ ಬರೆದಿದ್ದಾರೆ. ಕೇವಲ ಐವತ್ತೈದು ಎಸೆತದಲ್ಲಿ ನೂರ ಅರವತ್ತೈದು ರನ್, ಒಂದಲ್ಲ ಎರಡಲ್ಲ ಫ್ರೆಂಡ್ಸ್, ನೂರ ಅರವತ್ತೈದು ರನ್ ಸಿಡಿಸಿದ್ದಾರೆ. ಇನ್ನು ಅವರ ಈ ಸ್ಫೋಟಕ ಇನ್ನಿಂಗ್ಸ್ನಲ್ಲಿ ಬರೋಬ್ಬರಿ ಅನ್ ಬರೋಬ್ಬರಿ ಅಂದರೆ ಹತ್ತೊಂಬತ್ತು ಸಿಕ್ಸ್ ಹೊಡೆದಿದ್ದಾರೆ. ಇದರಲ್ಲಿ ಬೌಂಡ್ರಿಗಳೇ ಕಮ್ಮಿ, ಕೇವಲ ಎಂಟು ಬೌಂಡ್ರಿ ಮಾತ್ರ ಬಾರಿಸಿದ್ದು. ಇದು ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಒಂದೇ ಇನ್ನಿಂಗ್ಸ್ನಲ್ಲಿ ಬ್ಯಾಟರ್ ಸಿಡಿಸಿದ ಅತಿ ಹೆಚ್ಚು ಸಿಕ್ಸ್ಗಳು ಸಿಕ್ಸರ್ಗಳು. ಈ ಹಿಂದೆ ವಿಂಡೀಸ್ನ ದೈತ್ಯ batsman Chris Gayle Bangla premier ಲೀಗ್ನಲ್ಲಿ ಹದಿನೆಂಟು ಸಿಕ್ಸರ್ ಸಿಡಿಸಿದ್ದೇ ಅತಿ ಹೆಚ್ಚು ಆಗಿತ್ತು. ಆದರೆ ಆ ದಾಖಲೆಯನ್ನು ನಮ್ಮ ಭಾರತೀಯ ಆಟಗಾರ ಆಯುಷ್ Badoni ಅವರು ಒಂದೇ ಪಂದ್ಯದಲ್ಲಿ ಹತ್ತೊಂಬತ್ತು ಸಿಕ್ಸರ್ ಸಿಡಿಸುವ ಮೂಲಕ ಆ ದಾಖಲೆಯನ್ನು ಈಗ ಮುರಿದಿದ್ದಾರೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ನೂರ ಅರವತ್ತೈದು ರನ್ ಗಳಿಸಿದ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ನೂರೈವತ್ತರ ಗಡಿ ದಾಟಿದ ಮೊದಲ ಭಾರತೀಯ ನಮ್ಮ ಆಯುಷ್ Badoni. ಈ ಹಿಂದೆ ಶ್ರೇಯಸ್ ಅಯ್ಯರ್ ನೂರ ನಲವತ್ತೇಳು ರನ್ ಗಳಿಸಿದರು. ಅದೇ ಅತಿ ಅತಿ ಹೆಚ್ಚು ರನ್ ಭಾರತೀಯ ಆಟಗಾರನದ್ದಾಗಿತ್ತು. ಆದರೆ ಆ ದಾಖಲೆಯನ್ನು ಕೂಡ ಈಗ ಅಳಿಸಿ ಹಾಕುವಲ್ಲಿ ನಮ್ಮ ಆಯುಷ್ Badoni ಯಶಸ್ವಿಯಾಗಿದ್ದಾರೆ. ಇವರ ಈ ಆಟದಿಂದ ಲಕ್ನೋ ಸೂಪರ್ ಜೈಂಟ್ಸ್ ಅಂತೂ ತುಂಬ ಖುಷಿಪಟ್ಟಿದ್ದಾರೆ. ಅವರನ್ನು ರಿಲೀಸ್ ಮಾಡಬೇಕನ್ನೋ ಆಸೆ ಇದ್ದ ಇದ್ದರೂ ಕೂಡ ಈಗ ಆ ಆಸೆ ಕಮರಿ ಹೋಗಿದೆ ಅವರಿಗೆ. ತಮ್ಮ ಟೀಮ್ನಲ್ಲೇ ಉಳಿಸ್ಕೊಳ್ಬೇಕಂತ ಕಾಯ್ತಾ ಇದ್ದಾರೆ.
ಇನ್ನು ನೂರ ನಲವತ್ತೇಳು ರನ್ ಗಳಿಸಿದ್ದು ಅವರು ಶ್ರೇಯಸ್ ಅಯ್ಯರ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ. ಇನ್ನು ಅತಿ ದೊಡ್ಡ ಜೊತೆ ಆಟ ಕೂಡ ಇಲ್ಲಿ ನಡೆ ಕಂಡು ಬಂದಿದೆ ಫ್ರೆಂಡ್ಸ್. ಹೌದು, ಟಿ ಟ್ವೆಂಟಿಯಲ್ಲಿ ಅತಿ ಹೆಚ್ಚು ದೊಡ್ಡ ಜೊತೆ ಆಟ ವಿಶ್ವ ದಾಖಲೆ ಮಾಡಿದ್ದಾರೆ. ಇಬ್ಬರು ಬ್ಯಾಟ್ಸ್ಮನ್ ಸೇರಿ ಇನ್ನೂರ ಎಂಬತ್ತಾರು ರನ್ಗಳ ಜೊತೆ ಆಟ ನಡೆಸಿದರು. ಇದು ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಯಾವುದೇ ವಿಕೆಟಿಗೆ ದಾಖಲಾಗದ ಅತಿ ದೊಡ್ಡ ಜೊತೆ ಆಟ ಆಗಿದೆ. ಇನ್ನು ಲಕ್ನೋ ಸೂಪರ್ ಜೈಂಟ್ಸ್ ಪರವಾಗಿಯೂ ಇದೇ ಥರ ಬ್ಯಾಟ್ ಬೀಸಲಿದ್ದಾರಾ ಇಲ್ಲ ಎಂಬುದು ಕಾದು ನೋಡಬೇಕಾಗಿದೆ. ಇನ್ನೇನು ಕೆಲವೇ ಕ್ಷಣ ದಿನಗಳಲ್ಲಿ I P L ಕೂಡ ಶುರುವಾಗುತ್ತೆ. ಲಕ್ನೋ ತಂಡ ಉಳಿಸ್ಕೊಳ್ಳಿಲ್ಲ ಅಂದರೆ ಅವರ ಯಾವ ತಂಡಕ್ಕೆ ಹೋಗ್ತಾರೆ, ಎಲ್ಲ ತಂಡದವರು ಕಾಯ್ತಾ ಇದ್ದಾರೆ ರಿಲೀಸ್ ಮಾಡಲಪ್ಪ ಅಂತ. ಓಕೆ ಫ್ರೆಂಡ್ಸ್, ಮತ್ತು ಇನ್ನೂ ಹೆಚ್ಚಿನ ಸುದ್ದಿ ಮಾಹಿತಿಗಾಗಿ shreya kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ಸ್ ಕೂಡ ಮಾಡಿ, ಕಮೆಂಟ್ಸ್ ಹಾಕಿ. ಇವರ ಆಟದ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ಸ್ಗಳ ಮೂಲಕ ತಿಳಿಸಿ. ಹಾಗೆ ನಿಮ್ಮ ನೆಚ್ಚಿನ ಆಟಗಾರ ಯಾರು ಅಂತಲೂ ಕೂಡ ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಾಕಿ. ನೀವು ಹಾಕುವ ಕಮೆಂಟ್ಸ್ಗಳ ಮೂಲಕ ನನಗೆ ಇನ್ನಷ್ಟು ಹೆಚ್ಚಿನ ವಿಡಿಯೋವನ್ನು ಹಾಕೋದಕ್ಕೂ ಅನುಕೂಲ ಆಗುತ್ತೆ. ಓಕೆ ಫ್ರೆಂಡ್ಸ್, thank you, ಧನ್ಯವಾದಗಳು.